ಎಲ್ಲರಿಗೂ ನಮಸ್ತೆ, ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ತರಗತಿನಲ್ಲಿ CTET ಮತ್ತು ಟೆಟ್ಗೆ ಸಂಬಂಧಪಟ್ಟಂತ ಪೇಪರ್ 1 ಏನಿದೆ, ಆ ಪೇಪರ್ 1 ಪರಿಸರ ಅಧ್ಯಯನ ಅಂತ ಒಂದು ಟಾಪಿಕ್ ಇದೆ. ಆ ಪರಿಸರ ಅಧ್ಯಯನದಲ್ಲಿ ಒಟ್ಟು 30 ಪ್ರಶ್ನೆಗಳು, 30 ಅಂಕಗಳನ್ನು ನಾವು ನೋಡ್ತೇವೆ. ಯಾವುದೇ ನೆಗೆಟಿವ್ ಅನ್ನೋದಿರೋದಿಲ್ಲ. 30 ಪ್ರಶ್ನೆಗಳು ಮತ್ತು 30 ಅಂಕಗಳಿರೋದ್ರಿಂದ ಆ ಪರಿಸರ ಅಧ್ಯಯನಕ್ಕೆ ಅಂದ್ರೆ EVSಗೆ ಸಂಬಂಧಪಟ್ಟಂತ ಒಂದಷ್ಟು ಸಿಲೆಬಸ್ನ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಅನ್ನ ನಾನು ಹೇಳ್ತೇನೆ. ಸೊ ಅದರ ಬಗ್ಗೆ ಒಂದು ಸ್ವಲ್ಪ ನೋಟ್ಸ್ ಅನ್ನ ನೋಡಿಕೊಂಡು ಆ ನೋಟ್ಸ್ ಅನ್ನ ಮಾಡ್ಕೊಂಡು ಸ್ವಲ್ಪ ಪ್ರಿಪೇರ್ ಆಗಿ ನಿಮ್ಗೆ ಅದು ಆ ಸಬ್ಜೆಕ್ಟ್ ಅನ್ನು ಕ್ಲಿಯರ್ ಮಾಡೋದಕ್ಕೆ ಬಹುಮುಖ್ಯವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಮೊದಲನೇ ಬಾರಿಗೆ ಪರಿಸರ ಅಂದ್ರೆ ಏನು, ಆ ಪರಿಸರದ ಮೂಲ ಘಟಕಾಂಶಗಳು ಅಂತಿದೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಎಕೋಸಿಸ್ಟಮ್ ಅನ್ನೋದಿದೆ, ಆ ಎಕೋಸಿಸ್ಟಮ್ ಬಗ್ಗೆ ಸ್ವಲ್ಪ ಎಲ್ಲರೂ ಬುಕ್ಸ್ ಅಲ್ಲಿ ರೆಫರ್ ಮಾಡಿದ್ರೆ ಅಥವಾ ಗೂಗಲ್ ಮಾಡ್ಕೊಂಡು ಅದ್ರ ಬಗ್ಗೆ ತಿಳಿದುಕೊಳ್ಳಿ. ಜೀವ ವೈವಿಧ್ಯತೆ ಅಂದ್ರೆ ಏನು, ಬಯೋಡೈವರ್ಸಿಟಿ ಅಂತಿದೆ, ಆ ಟಾಪಿಕ್ ಮೇಲೆ ನೋಡ್ಕೊಳ್ಳಿ. ಮತ್ತೆ ಆಹಾರ ಸರಪಳಿ ಮತ್ತೆ ಆಹಾರ ಜಾಲ ಅಂತಿದೆ, ಅಂದ್ರೆ ಫುಡ್ ಚೈನ್ ಮತ್ತೆ ಫುಡ್ ವೆಬ್ ಅಂತಿದೆ, ಎರಡೂನು ಕ್ಲೀನ್ ಆಗಿ ಅದನ್ನ ನೋಡ್ಕೊಳ್ಳಿ. ಇನ್ನ ಪೊಲ್ಯೂಷನ್ ಅಂತ ಅಂದ್ರೆ ಮಾಲಿನ್ಯ ಅಂತಂದ್ರೆ ಏನು, ಮಾಲಿನ್ಯಕ್ಕೆ ಕಾರಣಗಳೇನು ಮತ್ತು ಮಾಲಿನ್ಯ ಕಾರಕಗಳು ಯಾವ್ಯಾವು, ಅದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿದ್ದಾರೆ. ಅದನ್ನು ಸರಿಯಾಗಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥದ್ದು ಸುಸ್ಥಿರ ಅಭಿವೃದ್ಧಿ ಅಂತಿದೆ, ಅಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತ ಅಂಶಗಳನ್ನ ನೀವೆಲ್ಲರೂ ಸಹ ನೋಟ್ಸ್ ಅನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಇನ್ನ ತ್ಯಾಜ್ಯ ನಿರ್ವಹಣೆ, ಯಾವ ರೀತಿ ತ್ಯಾಜ್ಯವನ್ನ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಇವೆಲ್ಲದರ ಜೊತೆಗೆ ಹಸಿರು ಅನಿಲ ಅಂತಂದ್ರೆ ಏನು, ಹಸಿರು ಅನಿಲದ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನೋಡ್ಕೊಳ್ಳಿ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥದ್ದು ಪರಿಸರ ವಿಷಯ ಆಗಿರೋದ್ರಿಂದ ಪರಿಸರಕ್ಕೆ ಸಂಬಂಧಪಟ್ಟಂತ ಚಳುವಳಿಗಳೇನೇನು ಮತ್ತೆ ಪರಿಸರ ವಿಷಯಕ್ಕೆ ನೀಡುವಂತ ಕೆಲವೊಂದು ಪ್ರಶಸ್ತಿಗಳಾದ್ರೂ ಯಾವ್ಯಾವು ಅನ್ನೋದ್ರ ಬಗ್ಗೆನೂ ಸಹ ಪ್ರಶ್ನೆ ಮಾಡ್ತಾರೆ, ಅದನ್ನ ನೋಡ್ಕೊಳ್ಳಿ. ಇನ್ನು ಎರಡನೇ ಭಾಗದಾಗಿ ಶಕ್ತಿಯ ಮೂಲಗಳು ಅಂತ ಒಂದು ಪಾಠ ಬರುತ್ತೆ. ಶಕ್ತಿಯ ಮೂಲಗಳು ಯಾವ್ಯಾವು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ಇನ್ನ ಮಾನವನ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳ ಮೇಲೆ ಸಹ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಯಾವ್ಯಾವ್ದು ಲಿವಿಂಗ್ ಆರ್ಗನಿಸಮ್ಸ್ ಇದಾವೆ, ಅಂದ್ರೆ ಜೀವಂತವಾಗಿರ್ತಕ್ಕಂಥ ಕೆಲವೊಂದು ಜೀವಿಗಳಿದ್ದಾವೆ, ಆ ಜೀವಿಗಳ ಲಕ್ಷಣಗಳು, ಅದರ ಒಂದು ಗುಣಲಕ್ಷಣಗಳು ಮತ್ತೆ ಅದರ ವಿಧಗಳು ಅನ್ನೋದ್ರ ಬಗ್ಗೆನೂ ಸಹ ಪ್ರಶ್ನೆಯನ್ನು ಮಾಡಿದ್ದಾರೆ. ಇನ್ನು ಒಂದಷ್ಟು ಭಾಗ ಫಿಸಿಕ್ಸ್ಗೆ ರಿಲೇಟ್ ಆಗಿರ್ತಕ್ಕಂಥದ್ದು, ಅಂದ್ರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಟಾಪಿಕ್ಗಳ ಮೇಲೂ ಸಹ ಒಂದು ಬೇಸಿಕ್ ಆಗಿರ್ತಕ್ಕಂಥ ಕ್ವಶನ್ಸ್ ಅನ್ನ ಕೇಳಿದ್ದಾರೆ. ಅಂದ್ರೆ ಅದು ಚಲನೆ ಆಗಿರಬಹುದು, ಮತ್ತೆ ವಿದ್ಯುತ್ ಶಕ್ತಿ ಆಗಿರಬಹುದು, ಮತ್ತೆ ಗುರುತ್ವಾಕರ್ಷಣ ಬಲ ಆಗಿರಬಹುದು, ಇವುಗಳ ಮೇಲೂ ಸಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಂದ್ರೆ ಭೌತಶಾಸ್ತ್ರದ ಕೆಲವೊಂದು ಟಾಪಿಕ್ಸ್ ಮೇಲೂ ಸಹ ಪೇಪರ್ 1 ಅಲ್ಲಿ CTET ಅಲ್ಲಿ ಕೇಳಿದ್ದಾರೆ ಈಗಾಗಲೇ, ಮತ್ತೆ ಟೆಟ್ ಅಲ್ಲೂ ಕೇಳ್ತಿದ್ದಾರೆ. ಸ್ವಲ್ಪ ನೋಟ್ಸ್ ಅನ್ನ ನೋಡಿಕೊಂಡು, ಅಂದ್ರೆ ಪ್ರೌಢ ಹಂತಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಮಾತ್ರ ಕಲೆ ಹಾಕೊಂಡು ಈ ಒಂದು ಟಾಪಿಕ್ಸ್ ಮೇಲೆ ನೋಡ್ಕೊಳ್ಳಿ. ಇದರ ಜೊತೆ ನೀವೇನು ಈಗಾಗಲೇ ಬೇಸಿಕ್ ಬುಕ್ಸ್ ಅನ್ನ ಪ್ರಿಪೇರ್ ಮಾಡ್ತಾ ಇರ್ತೀರಿ, ಅದರ ನೋಟ್ಸ್ ಅನ್ನ ನೋಡ್ಕೊಳ್ಳಿ, ಬುಕ್ಸ್ ಅನ್ನ ರೆಫರ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡೆ ಸಿಲೆಬಸ್ ಅನ್ನ ನೋಡ್ಕೊಂಡೆ ಅಧ್ಯಯನ ಮಾಡಿ. ಈ 30ಕ್ಕೆ ಕನಿಷ್ಠ ಪಕ್ಷ ಒಂದು 20ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಂಡ್ರೆ ಪೇಪರ್ 1 ಅನ್ನೋದು ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ಜಾಸ್ತಿ ಅಭ್ಯರ್ಥಿಗಳದ್ದು ಪೇಪರ್ 1 ಕ್ಲಿಯರ್ ಆಗಲ್ಲ. ಯಾಕೆ ಅಂತಂದ್ರೆ ಮ್ಯಾಥ್ಸ್ ಮತ್ತೆ EVS ಇರೋದ್ರಿಂದ 60 ಅಂಕ ಅವೆರಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ಟಫ್ನೆಸ್ ಅನ್ನು ನಾವು ಇದರಲ್ಲಿ ನೋಡ್ತೀವಿ. ಸೊ ಇದರಲ್ಲಿ ಯಾವುದೇ ಕಾರಣಕ್ಕೂ ಎಡವಕ್ಕೆ ಹೋಗ್ಬೇಡಿ. ಈ ನಾನು ಹೇಳಿದಂಥ ಎಲ್ಲ ಟಾಪಿಕ್ಗಳ ಮೇಲೆ ಗೂಗಲ್ ಮಾಡಿ, ಅಥವಾ ಒಂದಷ್ಟು ಯಾರಾದರೂ KAS UPSC ಓದ್ತಿದ್ರೆ ಅವರಿಗೆ ಸಂಬಂಧಪಟ್ಟಂತ ಎನ್ವಿರಾನ್ಮೆಂಟ್ ಅಂಡ್ ಎಕಾಲಜಿ ಅಂತ ಒಂದು ಸಬ್ಜೆಕ್ಟ್ ಇರುತ್ತೆ. ಅವರಲ್ಲಿ ಒಂದಷ್ಟು ಅಂದ್ರೆ ನೀವು ಜಾಸ್ತಿ ಡೆಪ್ತ್ ಅಲ್ಲಿ ನೋಡ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಮಟ್ಟಕ್ಕೆ ನಮ್ಮ ಒಂದು ಟೆಟ್ಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕಲೆ ಹಾಕಿ ಆ ನೋಟ್ಸ್ ಅನ್ನು ಮಾಡಿಕೊಂಡು ಅದನ್ನ ನಿರಂತರವಾಗಿ ಅಧ್ಯಯನ ಮಾಡಿ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಇದರ ಜೊತೆ ನಿಮಗೆ ಏನಾದರೂ ಹೊಸ ಹೊಸ ಅಂಶಗಳನ್ನು ಸೇರ್ಪಡೆ ಮಾಡಿದ್ರೆ ವೆಬ್ಸೈಟ್ ಅಲ್ಲಿ ಕೆಲವೊಂದು ಆ ಟಾಪಿಕ್ಸ್ ಅನ್ನು ಕೊಟ್ಟಿರ್ತಾರೆ, ಅವನ್ನು ನೋಡಿಕೊಂಡು ನೀವು ಪ್ರಿಪೇರ್ ಆಗಬೇಕು ಅಂತ ತಿಳಿಸ್ಕೊಡ್ತಾ, ನಾನು ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ಕೊಡ್ತಾ ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ. Thank you so much.